ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಒಂದು ವಿಷಯ ಮೋಹದ ನಿಧಿ. ಮೋಹ ಅಂದರೆ ಆಸೆ, ನಿಧಿ ಅಂದರೆ ಹಣ, ಸಂಪತ್ತು. ಇದರ ಕುರಿತು ಮಾನವನ ಏನು ಅಭಿಪ್ರಾಯ ಇದೆ ಅನ್ನುವಂಥದ್ದು ಒಂದು ಕಥೆಯ ಮೂಲಕ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಒಬ್ಬ ಮನುಷ್ಯನು ಆಯುಷ್ಯದ ತುಂಬ ದುಡಿದು ಅಪಾರ ಸಂಪತ್ತು ಗಳಿಸಿದ. ದೊಡ್ಡ ಮಹಡಿ ಮನೆ ಕಟ್ಟಿಸಿದ. ಮನೆ ತುಂಬ ಬಂಧು ಬಳಗವಿತ್ತು, ಯಾವುದೇ ಕೊರತೆ ಇರಲಿಲ್ಲ. ಈಗ ಆತನಿಗೆ 80 ವರ್ಷ ವಯಸ್ಸು. ಈ ಮುದುಕ ತನ್ನ ಮನೆಯ ಕೆಳಗೊಂದು ನೆಲಮಹಡಿ ಮಾಡಿಸಿದ. ಅದರಲ್ಲಿ ತಾನು ಗಳಿಸಿದ ಸಂಪತ್ತಲ್ಲಿ ಸಂಗ್ರಹಿಸಿ ಸಂಗ್ರಹಿಸಿ ಗುಪ್ತವಾಗಿಟ್ಟಿದ್ದ. ಅದು ವಿಶೇಷವಾದ ಗಾಳಿ ಬೆಳಕಿರದ ಕತ್ತಲೆ ಕೋಣೆ. ಅಲ್ಲೊಂದು ಮೇಣದ ಬತ್ತಿ ಕಡ್ಡಿ ಪೆಟ್ಟಿಗೆ ಇಟ್ಟಿದ್ದ. ತನಗೆ ಸಂಪತ್ತನ್ನು ನೋಡುವ ಆಸೆ ಆದಾಗ ಯಾರಿಗೂ ಹೇಳದೆ ಒಬ್ಬನೇ ಬಂದು ನೋಡಿಕೊಂಡು ಹೋಗುತ್ತಿದ್ದ. ಒಂದು ಮಧ್ಯರಾತ್ರಿ ಮುದುಕನಿಗೆ ಎಚ್ಚರವಾಯಿತು. ಮೋಹದ ನಿಧಿ ನೋಡುವ ಅಪೇಕ್ಷೆಯಾಯಿತು. ಎದ್ದ. ಮನೆಯವರೆಲ್ಲ ಮಲಗಿದ್ದಾರೆ. ಮುದುಕ ನೆಲಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡು ದೀಪ ಬೆಳಗಿಸಿದ. ಕಣ್ತುಂಬ ಮೋಹದ ನಿಧಿಯನ್ನು ನೋಡಿ ಸಂತಸಪಟ್ಟ. ಹೀಗೆ ಎಷ್ಟು ಹೊತ್ತು ನಿಧಿ ನೋಡುತ್ತಾ ಮೈಮರೆತು ಕುಳಿತಿದ್ದನೋ ಏನೋ, ಈತನ ಜಡ ಶರೀರವನ್ನೆಲ್ಲ ಬೆಳಗುತ್ತಿದ್ದ ಏಕೈಕ ದೀಪ ನಂದುವ ಸಮಯವಾಯಿತು. ಮೇಲೆದ್ದು ಬಾಗಿಲು ತೆಗೆಯಲು ಹೋದ. ಬಾಗಿಲು ತೆಗೆಯಲಿಲ್ಲ. ಅದೇಕೋ ಬಾಗಿಲು ಭದ್ರವಾಗಿ ಮುಚ್ಚಿಕೊಂಡಿತು. ಮತ್ತೆ ಮತ್ತೆ ಯತ್ನಿಸಿದ. ಮುದುಕನ ದುರಾಸೆಗೆ ಮೈಸೋತು ಸಣ್ಣಾಗಿತು. ಬಾಗಿಲು ತೆಗೆಯಲು ಶಕ್ತಿ ಸಾಲಲಿಲ್ಲ. ಮುದುಕ ಗಾಬರಿಯಾದ. ಅಷ್ಟರಲ್ಲಿ ದೀಪವು ನಂದಿತು. ಮುದುಕನಿಗೆ ಜಗತ್ತೆಲ್ಲ ಈಗ ಶೂನ್ಯ. ಸ್ವಲ್ಪ ಸಮಯದ ನಂತರ ಹೊರಗೆ ಬೆಳಕಾಗಿತ್ತು. ಮುದುಕನ ಪಾಲಿಗೆ ಕತ್ತಲೆ ಶಾಶ್ವತವಾಗಿತ್ತು. ಮಕ್ಕಳು ಮೊಮ್ಮಕ್ಕಳೆಲ್ಲ ಎದ್ದರು. ಮುದುಕ ಕಾಣಲಿಲ್ಲ. ಮನೆಯೆಲ್ಲ ನೋಡಿದರು, ಊರೆಲ್ಲ ಹುಡುಕಿದರು, ಮುದುಕ ಸಿಗಲಿಲ್ಲ. ಕಳೆದಿದ್ದರಲ್ಲವೇ ದೊರೆಯುವುದು. ತಮ್ಮ ಮನೆಯ ಕೆಳಗೆ ನಶ್ವರ ಶ್ರೀಯ ಮೋಹದಲ್ಲಿ ಮುಳುಗಿದ್ದ ಮುದುಕನನ್ನು ಅವರು ಕಾಣದೆ ಹೋದರು. ತಕ್ಷಣವೇ ಕಾಣಸಿರಿ ಹೋದರು. ದಿನಗಳೆದಂತೆ ಮನೆಯವರೆಲ್ಲ ಮುದುಕನನ್ನು ಮರೆತರು. ನೆಲಮಾಳಿಯಲ್ಲಿದ್ದ ಮುದುಕ 2 ದಿನ ಹೇಗೋ ಕಳೆದಿದ್ದ. ಮುಂದೆ ಹಸಿವೆ ತಾಳದೆ ಅಲ್ಲೇ ಬಿದ್ದಿದ್ದ. ಮೇಣದ ಬತ್ತಿ ಚೂರು ತಿಂದಿದ್ದ. ಕೊನೆಗೆ ಅನ್ನ ನೀರು ನೀರು ಅನ್ನವೆಂದು ಕೈಯಲ್ಲಿ ಮುತ್ತುರತ್ನ ಹಿಡಿದು ಪ್ರಾಣ ಬಿಟ್ಟಿದ್ದ. ಹತ್ತಾರು ವರ್ಷಗಳ ನಂತರ ಮಕ್ಕಳೆಲ್ಲ ಆ ಮನೆಯನ್ನು ಮಾರಿ ಪಟ್ಟಣ ಸೇರಿದರು.
ಹೊಸ ಮನೆ ಕಟ್ಟಲೆಂದು ಈ ಹಳೆ ಮನೆಯ ಕೆಡವಿದ. ಅಡಿಪಾಯ ತೆಗೆಸುವಾಗ ನೆಲಮನೆಯ ಕಾಣಿಸಿತು. ಬಾಗಿಲು ಮುರಿದು ಒಳಗೆ ಹೋದ. ಕುರ್ಚಿಯ ಮೇಲೆ ಆಸೀನನಾಗಿದ್ದ ಮುದುಕನ ಅಸ್ಥಿಪಂಜರ ಕಂಡಿತು. ಅದರ ಕೈಯಲ್ಲಿ ಮುತ್ತು ರತ್ನಗಳಿದ್ದವು. ಹೊಸ ಮಾಲೀಕ ಕ್ಷಣಕಾಲ ತನ್ನ ಕಣ್ಣನ್ನು ತಾನು ನಂಬದಾದ. ನಿರಾಯಾಸವಾಗಿ ದೊರಕಿದ ಅಪಾರ ಸಿರಿಯನ್ನು ಕಂಡು ಅವನಿಗೆ ಅತ್ಯಂತ ಸಂತೋಷವಾಯಿತು. ಪ್ರೀತಿಯಿಂದ. ತಕ್ಷಣವೇ ಜಡಸಿರಿ ನಕ್ಕು ನುಡಿಯಿತು, "ಮುದುಕನ ಸರದಿ ಮುಗೀತು, ಇನ್ನು ನಿನ್ನದು" ಅಂತ ಹೇಳಿ ನಕ್ಕಿತು. ಯಾರು? ಆ ಮೋಹದ ನಿಧಿ. ಅಂದರೆ ಇಲ್ಲಿ ಹೇಳೋದೇನು ತಾತ್ಪರ್ಯಪ್ಪ ಅಂತಂತಂದರೆ, ಆ ಮೋಹ ಅನ್ನುವಂಥದ್ದು, ಆಸೆ ಅನ್ನುವಂಥದ್ದು ಮಿತಿಯಾಗಿರಬೇಕು. ಅತಿಯಾದ್ರೂ ಕೂಡ ಏನಾಗುತ್ತೆ, ಹಿಂಗೆ ಈ ಮುದುಕನಿಗೆ ಆದಂತಹ ಒಂದು ಆಗುತ್ತೆ ಅನ್ನುವಂಥದ್ದು ನಾವು ಇದು ಕಂಡುಕೊಳ್ಳಬಹುದು ಅಷ್ಟೇ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.